ನಮಸ್ತೆಪ್ಪ.
ಗುರುಗಳೇ, ನನ್ನ ಹೆಸರು ರವಿ ರಾಜ್ ಪುರೋಹಿತ್ ಅಂತ, ಧಾರವಾಡದಿಂದ ನಾನು ಲಾಗಿನ್ ಆಗಿದ್ದೀನಿ.
ನಮಸ್ತೆಪ್ಪ, ಸಂತೋಷ, ಹೇಳಿಪ್ಪ.
ವೃತ್ತಿಯಲ್ಲಿ ಸಾಫ್ಟ್ವೇರ್ ಅಲ್ಲಿ ಇದ್ದೀನಿ.
ಆಗ್ಲಪ್ಪ, ಸಂತೋಷ.
ನನಗೆ ಅನಿಲ್ ಕಾಸನ್ ಅನ್ನೋ ಅಂತ ನಮ್ಮ ಪೂರ್ವ ಜನ್ಮದಲ್ಲಿ ನಮ್ಮ ಅಣ್ಣನೇ ಅವರು.
ಆ ಅಪ್ಪ, ಹಾ ಹಾ ಶಿವಮೊಗ್ಗದವ್ರು.
ಹೀಗಾಗಿ ಅವರು ನನಗೆ ಅವಕಾಶ ಮಾಡಿಕೊಟ್ರು ಇದನ್ನ ಜಾಯಿನ್ ಮಾಡ್ಲಿಕ್ಕೆ. ತುಂಬಾ ನನಗೆ ತುಂಬಾ ಹಿಡಿಸ್ತು.
ಆಗ್ಲಪ್ಪ, ಸಂತೋಷ.
ನಂದು ಒಂದು ಪ್ರಶ್ನೆ ಅಷ್ಟೇ. ಈ ಪ್ರಶ್ನೆ ಮನಸ್ಸಿನಲ್ಲಿ ಬಂದಿದೆ, ಅದನ್ನ ಕೇಳ್ಬೇಕು. ಅದನ್ನ ಸುಮ್ನೆ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳೋದ್ರಿಂದ ಅರ್ಥ ಇಲ್ಲ ಅಂತ ಹೇಳಿ.
ಒಳ್ಳೇದು, ಒಳ್ಳೇದಪ್ಪ, ಒಳ್ಳೇದು.
ಸಾಕಷ್ಟು ಉತ್ತರಗಳು ನಿಮ್ಮ ಇದ್ರಲ್ಲಿ ಸಿಕ್ಕಿದೆ ಈಗ. ಆದ್ರೂ ಆ ಒಳಗೆ ಇರುವಂತ ಒಂದು
ಆಗ್ಲಪ್ಪ, ಕೇಳಿ.
ಅನುಮಾನವನ್ನ ನಿಮ್ ಮುಂದೆ ವ್ಯಕ್ತಪಡಿಸ್ಬೇಕು ಅಂತ ಅನ್ಸಿದೆ.
ಕೇಳಪ್ಪ, ಕೇಳಿ ಕೇಳಿ.
ಏನಿಲ್ಲ, ಈಗ ಏನೋ ಸಂಸಾರಿಗಳಲ್ಲಿ ಒಬ್ಬರಿಗೆ ತುಂಬಾ ಅಧ್ಯಾತ್ಮದಲ್ಲಿ ಆಸಕ್ತಿ,
<laughs> ಹೌದಪ್ಪ, ಹೌದು.
ಅನುಷ್ಠಾನ ಮಾಡ್ಬೇಕು. ಅನುಷ್ಠಾನ ಮಾಡ್ಲಿಕ್ಕೆ ನಮ್ ಗ್ರೌಂಡ್ ಅನ್ನ ಮೊದ್ಲು ಸ್ವಚ್ಛ ಮಾಡ್ಕೋಬೇಕು.
ಹ್ಮ್ ಹ್ಮ್
ಸ್ವಚ್ಛ ಮಾಡ್ಕೊಳ್ಳಕ್ಕೆ ನೀವು ಹೇಳ್ದಂಗೆ ಮಿತ ಆಹಾರ, ಸತ್ವಯುತ ಆಹಾರ, ತಮಸ್ಸು ರಜಸ್ಸು ಎಲ್ಲ ಬಿಡಬೇಕು. ಈ ಕುಟುಂಬ ವ್ಯವಸ್ಥೆಯಲ್ಲಿ ನನಗೆ ಪ್ರಶ್ನೆ ಬರ್ತಾ ಇರೋದು, ಇದನ್ನೆಲ್ಲ ಸಾಧನೆ ಮಾಡ್ಬೇಕಾದ್ರೆ ಈ ನಾವು ಕುಟುಂಬ ಜೊತೆನೆ ಬದುಕ್ಬೇಕಾಗತ್ತೆ, ಹೆಂಡತಿ ಮಕ್ಕಳು ಇದ್ರದೆಲ್ಲ.
ಹೌದು ಹೌದು ಹೌದು
ಈಗ ಮದ್ವೆ ಆಗಿದೀವಿ ಅಂತಂದ್ರೆ ಅವ್ರು ಹೇಗಿದ್ದ ಒಟ್ಟು ಹಿರಿಯರು ನೋಡಿ ಮಾಡಿಟ್ಟು ಮದುವೆ ಆಗಿರುತ್ತೆ.
ಹೌದು.
ಅವಾಗ ಈ ಕೋಆರ್ಡಿನೇಷನ್ ಅನ್ನೋದನ್ನ ತರೋಕೆ ನಮ್ಮ ಆಧ್ಯಾತ್ಮ ಸ್ಥಿತಿಯನ್ನ ಉತ್ತಮಗೊಳಿಸ್ಕೊಳ್ಳಿಕ್ಕೆ ಅಥವಾ ನಮ್ಮ ಜರ್ನಿ ಏನಿದೆ ಆ ಪಾತನ್ನ ಮುಂದೆ ತಗೊಂಡೋಗ್ಲಿಕ್ಕೆ ಪೂರಕವಾದಂತ ವ್ಯವಸ್ಥೆ ಮನೆಯಲ್ಲಿ ನಿರ್ಮಾಣ ಮಾಡ್ಬೇಕಾದ್ರೆ ನನ್ನ ಪಾತ್ರ ಏನು, ಅಥವಾ ಮತ್ ಮಿಕ್ಕಿದವರು ಅವ್ರ ಜೊತೆ ಬದುಕ್ಲೇಬೇಕಲ್ಲ ನಾನು.
ಹ್ಮ್ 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 ಹ್ಮ್. ಹೌದು ಹೌದು ಹೌದು.
ಆ ಬದುಕ್ಬೇಕಾದ್ರೆ ಮತ್ತ ಅವ್ರ ಜೊತೆನೆ ತಿಂಡಿ, ಊಟ, ನಿದ್ದೆ, ಅವ್ರ ಜೊತೆ ವ್ಯವಸ್ಥೆ ಜೊತೆ ಬದುಕ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಹೊರಗಿನ ವ್ಯವಸ್ಥೆನೋ ನಾವು ಸರಿಪಡಿಸ್ಕೊಳ್ಳೋದು, ಈ ಒಳಗಿನ ವ್ಯವಸ್ಥೆ ಸರಿಪಡಿಸ್ಕೊಳ್ಳೋದು ಒಂದ್ ಸ್ವಲ್ಪ ಒಂಥರ ಏನಿದೆ ಅನುಮಾನನೂ ಒಂದು ದಿನಂಪ್ರತಿ
ಹ್ಮ್. <laughs> ಹ್ಮ್ ಹ್ಮ್.
ಯಾವ್ದೋ ಒಂದು ರೀತಿನಲ್ಲಿ ಕ್ಲೇಶನೂ ಉಂಟಾಗ್ತಾ ಇರುತ್ತೆ.
ಹೌದು ಹೌದು
ಈಗ ನೀವ್ ಹೇಳಿದ್ರಿ, ನನಗ್ ನಾನು ಮೋಸ ಮಾಡ್ಕೋಬಾರ್ದು, ಪರರಿಗೂ ಮೋಸ ಆಗ್ಬಾರ್ದು, ಅದೇ ಧರ್ಮ ಅಂತ ಹೇಳಿದ್ರಿ.
ಹೌದು.
ಈಗ ನಾನು ಯಾವ್ದೋ ಒಂದು ಅವಸ್ಥೆಯಲ್ಲಿ ಅನುಷ್ಠಾನ ಶುರು ಮಾಡ್ಕೊಂಡ್ರೆ, ಅಥವಾ ಅನುಷ್ಠಾನ ಶುರು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಪೂರ್ವಭಾವಿ ತಯಾರಿ ಮಾಡ್ಕೊಳಕ್ ಶುರು ಆದ್ರೇನೆ ಒಳಗಡೆ ತಳಮಳ ಸ್ಟಾರ್ಟ್ ಆಗ್ಬಿಡುತ್ತೆ ಸ್ವಲ್ಪ ಎಲ್ಲ.
ಹ್ಮ್ ಹ್ಮ್. <laughs>
ಇಂಥದ್ರಲ್ಲಿ ನನಗೆ ಯಾವ ರೀತಿ ನೀವು ದಾರಿಯನ್ನು ತೋರಿಸ್ತೀರಾ?
ಆಗ್ಲಪ್ಪ, ಆಗ್ಲಿ. ಆ ಇದನ್ನ ಪುರುಷಾರ್ಥ ಸಾಧನೆ ಅಂತ ತಗೊಳ್ತೀವಪ್ಪ. ಪುರುಷಾರ್ಥ ಸಾಧನೆಯಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಸರಿ, ಈಗ ಅರ್ಥ ಅಂತೂ ಬೇಕು. ನಮ್ಮ ಕಾಮನೆಗಳನ್ನೆಲ್ಲ ಈಡೇರ್ಸ್ಕೋಬೇಕು ಅಂದ್ರೆ ಏನೋ ಒಂದು, ಅದು ಅರ್ಥ ಅಂದ್ರೆ ಬರೀ ದ್ರವ್ಯ ಅಂತ ಅಲ್ಲ, ಯಾವ್ದೋ ಒಂದು ರೀತಿಯಲ್ಲಿ ಸಂಪಾದನೆ ಅಂತ. ಅದು ಜ್ಞಾನದ್ದಿರ್ಬೋದು, ಅಥವಾ ನೀವ್ ಹೇಳ್ದಂಗೆ ದೈನಂದಿನ ಜೀವನಕ್ಕೆ ಬೇಕಾಗಿರೋಂತ ಸಿರಿ ಅಥವಾ ಐಶ್ವರ್ಯ ಇರ್ಬೋದು. ಇದನ್ನ ಧರ್ಮದಿಂದ ಗಳಿಸ್ರಿ ಅಂತ ಧರ್ಮದ ಬಗ್ಗೆ ಆಗ್ಲೇ ಮಾತಾಡ್ದೆ. ಸೊ ಇರೋಂಥ ಬಯಕೆಗಳೇನಿದೆಯೋ ಇದನ್ನೆಲ್ಲ ಈಡೇರ್ಸ್ಕೊಂಬಿಡ್ರಿ, ಇವನ್ನ ಈಡೇರ್ಸ್ಕೊಳ್ದೆ ಬೇರೆ ಆಚೆ ಬರೋದಿಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅವಾಗೆ ಬಿಡುಗಡೆ ಆಗೋದಿಕ್ ಸಾಧ್ಯ ಅಂತ. ಸಾಮಾನ್ಯವಾಗಿ ಏನಾಗುತ್ತೆ, ಈ ಗೃಹಸ್ಥ ಜೀವನದಲ್ಲಿ ನಾವು ಒಬ್ಬೊಬ್ರೇ ಈ ಪ್ರಯತ್ನ ಮಾಡೋದ್ರಿಂದ ಅವ್ರಿಗೆ ಅನುಮಾನ ಬರುತ್ತೆ. ಈಗ ಸತ್ಸಂಗ ನಡೆಸ್ತಾ ಇದ್ರೆ ಏನೋ ಗುರುಗಳು ಇದನ್ನೆಲ್ಲ ಬಿಟ್ಬಿಟ್ಟು ಹಿಮಾಲಯಕ್ಕೆ ಹೋಗು ಅಂತ ಹೇಳ್ಕೊಡ್ತಾ ಇದಾರೋ ಏನೋ, ಇದನ್ನೆಲ್ಲ ತ್ಯಾಗ ಮಾಡ್ಬಿಡು ಅಂತ ಹೇಳ್ತಾ ಇದಾರೆ ಏನೋ ಅಂತ ಈ ತರ ಅನುಮಾನಗಳು ಸೃಷ್ಟಿಯಾಗುತ್ತೆ ಇದನ್ನ ಕೇಳದೆ ಇರುವಂತವ್ರಿಗೆ. ಎಲ್ಲಿ ಫಲಕಾರಿ ಆಗಿದೆಯಪ್ಪ ಇದು ಅಂದ್ರೆ, ಇಡೀ ಕುಟುಂಬ ಕುಟುಂಬಗಳೇ ಒಂದು ಸತ್ಸಂಗದಲ್ಲಿ ಭಾಗಿ ಎಲ್ಲ ಆಗ್ತಾ ಇದಾರೋ, ಅಥವಾ ಈ ಒಂದು ಆಧ್ಯಾತ್ಮಿಕ ಇಡೀ ಕುಟುಂಬ ವ್ಯವಸ್ಥೆಯಲ್ಲಿ ಒಟ್ಟಾಗಿ ಭಾಗವಹಿಸ್ತಾ ಇದೆಯಾ ಅಂತ ಕಡೆ ಇಂಥ ಸಂಶಯಗಳು ಏರ್ಪಡ್ತಾ ಇಲ್ಲ. ಸಂಶಯ ಎಲ್ಲಿ ಬರ್ತದಪ್ಪ ಅಂದ್ರೆ, ಏನೋ ನಾವು ಒಬ್ರೇ ಗುಪ್ತವಾಗಿ ಏನೋ ಮಾಡ್ಕೋತಾ ಇದಾರೆ ಅಂದ್ರೆ, ಅಲ್ಲಿ ಗುರುಗಳು ಏನೋ ಹೇಳ್ಬಾರ್ದು ಹೇಳ್ಕೊಟ್ಟು ಇವ್ರಿಗೆಲ್ಲ ಇದರಿಂದ ಭ್ರಷ್ಟ ಮಾಡ್ತಾ ಇದಾರೆ, ಈ ತರ ಸಂಶಯಗಳೆಲ್ಲ ಬರುತ್ತೆ. ನಾವ್ ಯಾವಾಗ ಗೃಹಸ್ಥರಿಗೆ ಏನ್ ಹೇಳಿದೀವಪ್ಪ ಅಂದ್ರೆ, ಎರಡು ಪಾತ್ರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ, ಎರಡು ಪಾರ್ಟಿಷನ್ಸ್ ಮಾಡ್ಕೊಳ್ಳಿ ಅಂತ. ಒಂದು ಮುಕ್ತಿ, ಇನ್ನೊಂದು ಭುಕ್ತಿ ಅಂತ. ಸೊ ಲಿಬರೇಷನ್ ಪಾರ್ಟ್, ಮುಕ್ತಿ ಪಾರ್ಟ್, ಮತ್ತೆ ಇನ್ನೊಂದು ಇದನ್ನ ಡಿಪೆಂಡೆಂಟ್ ಭುಕ್ತಿ. ಯಾರ್ಯಾರು ಇದನ್ನ ಅವಲಂಬಿಸಿ ಬದುಕ್ತಾ ಇದ್ದಾರೋ ಅವ್ರಿಗೋಸ್ಕರ ಇರೋಂತ ಇನ್ನೊಂದು ಪಾರ್ಟ್. ಈ ಭುಕ್ತಿಯಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಶರೀರವನ್ನ ಅವಲಂಬಿಸಿ ಯಾರೆಲ್ಲ ಅವಲಂಬನೆ ಮಾಡಿಕೊಂಡು ಇದಾರೋ ಹಾಗೆ ಅಥವಾ ಅದಕ್ಕಿಂತ ಹೆಚ್ಚಿನದಾಗಿ ಅದಕ್ಕೆ ಕೊಟ್ಬಿಡಿ ಅವ್ರಿಗೆ ಏನೇನ್ ಬೇಕಾಗಿದೆಯೋ ಅದನ್ನ.
ಈಗ ಈ ಶರೀರ ನಂಬ್ಕೊಂಡು ತಂದೆ ತಾಯಿ ಇದ್ದಾರೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಅಥವಾ ಆಫೀಸ್ ಇದೆ, ಅದ್ರಲ್ಲಿ ಯಾವ ದೋಷನೂ ಬೇಡ. ಏನ್ ಮಾಡ್ಬೇಕು, ಸಂಪೂರ್ಣವಾಗಿ ಅವರಿಗೆ ಎಷ್ಟು ಮಾಡಕ್ಕಾಗುತ್ತೋ ಅದಕ್ಕಿಂತ ಪ್ರಯತ್ನ ಮೀರಿ ಮಾಡಿ. ಯಾಕಂದ್ರೆ ಆ ಒಂದು ಗಿಲ್ಟ್ ಕಾಡ್ಬಾರ್ದು ನಮ್ಗೆ, ನಾನು ಮಾಡ್ಲಿಲ್ವಲ್ಲ ಅಂತ. ಮತ್ತೆ ಅವ್ರಿಗೆ ಆ ಪ್ರಶ್ನೆ ಮಾಡುವಂತ ಅಧಿಕಾರ ಕೂಡ ಕೊಡಬಾರ್ದು ನಾವು, ನೋಡಿ ನೀವು ಇದೆಲ್ಲ ಮಾಡ್ಲಿಲ್ಲ ಅಂತ. ಅದಕ್ಕೆ ಸಾಮಾನ್ಯವಾಗಿ ಭುಕ್ತಿ ಪ್ರಪಂಚ ಅಂದ್ರೆ ಈ ಜಗತ್ತು ಓಪನ್ ಆಯ್ತು, ಅದು ನಿಮ್ ಜಗತ್ತು 6 ಗಂಟೆಗೆ ಓಪನ್ ಆಗುತ್ತೆ, 8 ಗಂಟೆಗೆ ಓಪನ್ ಆಗುತ್ತೆ, ನಿಮ್ ನಿಮ್ ಜಗತ್ತು. ಹಂಗ್ ಓಪನ್ ಆದಾಗ ಈ ಮುಕ್ತಿ ಬಗ್ಗೆ ಯೋಚನೆ ಮಾಡ್ಬೇಡಿ. ಸೊ ಶುದ್ಧವಾಗಿ ಇದ್ರಲ್ಲಿ ಇನ್ವಾಲ್ವ್ ಆಗಿ ಏನ್ ಮಾಡ್ಬೇಕು ಅದನ್ನು ಮಾಡ್ತಾ ಇರಿ. ಒಂದೇ ಒಂದು ಸಿದ್ಧಾಂತ ಇಟ್ಕೊಳ್ಳಿ, ಬೇರೆಯವ್ರಿಗೆ ಹಾನಿ ಆಗ್ಬಾರ್ದು ಅನ್ನೋದನ್ನ. ಹಾಗಂತ ತನಗೂ ಹಾನಿ ಮಾಡ್ಕೋಬೇಡಿ. ಎಷ್ಟು ಕ್ರಿಯೆ ಆಗುತ್ತೋ ಇನ್ನು ನಿಮ್ಮ ಶ್ರಮವನ್ನ ಅಧಿಕವಾಗಿ ಹಾಕಿ ಅವ್ರಿಗೋಸ್ಕರ ಮಾಡಿ. ಯಾರಿಗೆ? ಇದನ್ನ ಅವಲಂಬಿಸಿರುವಂತವ್ರಿಗೆ. ಇದೆಲ್ಲ ಮುಗಿತಾ ರಾತ್ರಿ ಆಯ್ತು ಅಂದ್ರೆ ಯಾವುದೋ ಒಂದು ಹಂತದ ಮೇಲೆ ಈ ಜಗತ್ತೆಲ್ಲ ಮುಳುಗುತ್ತೆ, ಭುಕ್ತಿ ಪ್ರಪಂಚ ಪೂರ್ತಿ ಮುಗಿಯುತ್ತೆ. ಆಗ ನಿಮಗೋಸ್ಕರ ದುಡ್ಕೊಳ್ಳಿ, ಕೇವಲ ನಿಮಗಾಗಿ. ಇಲ್ಲಿ ಈ ಸಾಧನೆಗಳಂತ ಏನು ಹೇಳಿದ್ವಲ್ಲ, ಆ ನಿಯಮಗಳನ್ನೆಲ್ಲ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಯಾವಾಗ ಎಲ್ಲ ಜಗತ್ತು ಮುಳುಗಿ ಅಥವಾ ರಾತ್ರಿ 8 ಗಂಟೆನೋ 10 ಗಂಟೆನೋ 12 ಗಂಟೆನೋ ನಿಮ್ ಎಲ್ಲ ಕರ್ತವ್ಯಗಳು ಮುಗಿಸಿದ್ರ ಅಂತ ಅನ್ಕೊಳ್ಳಿ. ಇದನ್ನ ನಂಬ್ಕೊಂಡಿದ್ದಂಥವ್ರು ಎಲ್ಲ ಕರ್ತವ್ಯಗಳು ಮುಗಿಸಿದ್ದಾದ್ಮೇಲೆ ಆಯ್ತಪ್ಪ, ಇನ್ನು ಉಳಿದ ಕಾರ್ಯಕ್ರಮಗಳೆಲ್ಲ ನಿಮಗೆ ಬೆಳಗ್ಗೆ ಅಟೆಂಡ್ ಮಾಡ್ತೀನಿ, ನಾನೇನು ಬಿಟ್ಟು ಎಲ್ಲಿ ಓಡೋಗೋದಿಲ್ಲ, ಖಂಡಿತವಾಗೂ ನಿಮ್ಮನ್ನ ಅಟೆಂಡ್ ಮಾಡ್ತೀನಿ. ಬೆಳಗ್ಗೆವರೆಗೂ ಉದಯ ಆಗೋವರೆಗೂ ನನಗೋಸ್ಕರ ದುಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಮಾನಸಿಕವಾಗಿ ನಿಮಗೋಸ್ಕರ ದುಡ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಸಂಶಯಗಳು ಉಳಿಯೋದಿಲ್ಲ. ಅಂದ್ರೆ ಒಬ್ಬ ಶುದ್ಧ ಸಾಧಕನಾಗಿಯೂ ಇರ್ತಾನೆ ಮತ್ತೆ ಗೃಹಸ್ಥನಾಗಿಯೂ ಇರ್ತಾನೆ. ಅವನಿಗೆ ಎರಡು ಮುಖಗಳು ಗೊತ್ತು, ಅವನಿಗೆ ಗೃಹಸ್ಥ ಜೀವನನೂ ಗೊತ್ತು, ಮತ್ತೆ ಒಬ್ಬ ಸಾಧಕನಾಗಿ ಅದ್ರ ಜಗತ್ತು ಗೊತ್ತು. ಯಾವುದಕ್ಕೆ ಪ್ರಾಶಸ್ತ್ಯ ಕೊಡಬೇಕು, ಯಾವುದು ಒಳ್ಳೆಯದು ಅನ್ನೋದು ಸ್ವತಃ ಅವನ ಅನುಭವದಲ್ಲೇ ಬಂದ್ಬಿಡುತ್ತೆ. ಇದು ಎರಡು ಪ್ರಪಂಚಗಳನ್ನ ಒಟ್ಟೊಟ್ಟಿಗೆ ನೋಡುವಂಥದ್ದು. ಸಾಮಾನ್ಯವಾಗಿ ಏನಾಗುತ್ತೆ, ಎಷ್ಟೋ ಜನ ಬ್ರಹ್ಮಚರ್ಯ ಸನ್ಯಾಸ ಅನುಭವಿಸಿ ಆ ಒಳ್ಳೆ ಅನುಭವ ಆಗದಿದ್ದಾಗ, ಅಯ್ಯೋ ಗೃಹಸ್ಥಾಶ್ರಮದಲ್ಲಿ ಇದ್ದಿದ್ರೆ ಕನಿಷ್ಠ ಅದರಾದ್ರೂ ಯಾರಾದ್ರೂ ನಾನು ನೋಡ್ಕೋತಿದ್ರು, ಈ ದೇಹ ಪೋಷಣೆನಾದ್ರೂ ಮಾಡ್ಕೋಬೋದಾಗಿತ್ತೇನೋ ಅನ್ನೋಂಥ ಭ್ರಮೆ ಬಿದ್ದಿರೋರು ಸಾಕಷ್ಟು ಜನ ಇದ್ದಾರೆ. ಈ ಗೃಹಸ್ಥಾಶ್ರಮದ ಬಾಧೆಗೆ ಅಪ್ಪಾ ಸಾಕಪ್ಪಾ ಅಂತ ಅಳು ಪಡೋಷ್ಟಾಗಿ ಯಾವಾಗ ಇದನ್ನು ಬಿಟ್ಬಿಡ್ತೀನೋ, ಯಾರಿಗೋಸ್ಕರ ಇದೆಲ್ಲ ಮಾಡಿದ್ದು, ಒಂದು ರೂಪಾಯಿಯಷ್ಟು ನನಗೆ ಇದರಿಂದ ಉಪಯೋಗ ಇಲ್ವೇ ಅಂತ ದುಃಖ ಪಟ್ಟಂತ ಸಾಕಷ್ಟು ಗೃಹಸ್ಥಾಶ್ರಮದವ್ರನ್ನು ನೋಡಿದ್ವಿ.
ಅದಕ್ಕೆ ಎರಡೂ ಮುಖಗಳನ್ನೂ ಒಬ್ಬ ನೋಡ್ಬಿಟ್ಟ ಅಂದ್ರೆ ಯಾವ್ದು ಬಂಧಿಸುತ್ತೆ ಯಾವ್ದು ಬಿಡುಗಡೆ ಮಾಡುತ್ತೆ ಅಂತ ಅವನಿಗೆ ತಿಳಿದ್ ಬಿಡುತ್ತೆ. ಸೊ ಮುಕ್ತ ಜೀವನ ಅಂದ್ರೆ ಬೆಳಗ್ಗೆ ಎದ್ದಾಗ್ಲಿಂದನೂ ಇದನ್ನ ಅವಲಂಬಿಸಿರುವಂತವ್ರಿಗಾಗಿ ದುಡೀರಿ. ಮುಕ್ತ ಜೀವನ ಇದೆಲ್ಲ ಮುಳುಗಿದ ಮೇಲೆ ತಮಗೋಸ್ಕರ ದುಡ್ಕೊಳ್ಳಿ. ಈ ಎರಡು ಭಾಗಗಳನ್ನ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಯಾವ ಕನ್ಫ್ಯೂಷನ್ಸ್ ಇರೋದಿಲ್ಲ. ಆಮೇಲೆ ಹೇಳಿದ್ವಿ, ಭುಕ್ತ ಜೀವನದಲ್ಲಿ ಇವರೆಲ್ಲ ಪಾಪ ನಮ್ಗೆ ಮರಿಪಿಚಾಚಿಗಳ ತರ ಅಂತ. ಅವ್ರು ಏನ್ ಕೇಳ್ತಾರ ಅದನ್ನ ಕೊಟ್ಬಿಡ್ಬೇಕು. ಅದು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಅವ್ರ ಸಂಬಂಧಿಗಳನ್ನೆಲ್ಲ ಕರ್ಕೊಂಬರ್ತಾರೆ. ಅದು ಇನ್ನೂ ದೊಡ್ಡ ದೊಂಬಿ ಗಲಾಟೆ ಆಗಿ ಉನ್ನತವಾದ ಬೆಂಕಿಯಾಗಿ ನಮ್ಮನ್ನೇ ಸುಡುತ್ತೆ ಹೊರತು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಖಂಡಿತವಾಗ್ಲೂ ನಿವೃತ್ತಿ ಅನ್ನೋದು ಇಲ್ವೇ ಇಲ್ಲ. ಎಲ್ಲಿವರೆಗೂ ಇದ್ರ ಉಪಯೋಗ ಇದೆಯೋ ಅಲ್ಲಿವರೆಗೂ ಇದನ್ನ ಯಾರ್ಯಾರು ಅವಲಂಬಿಸಿದಾರೋ ಅವ್ರಿಗಾಗಿ ದುಡಿಯೋದೇ ಅದು ಇದ್ದದ್ದೇ ಅದು. ಮತ್ತೆ ನಮ್ ಪ್ರಪಂಚ ಯಾವಾಗಪ್ಪ ಇದೆಲ್ಲ ಮುಳುಗಿದ ಮೇಲೆ ನಮಗೋಸ್ಕರ ದುಡಿಯುವಂಥದ್ದು ಕಲ್ತ್ಕೋಬೇಕು. ಈ ಎರಡು ಪಾರ್ಟಿಷನ್ ಮಾಡುವಂಥದ್ದನ್ನ, ಈ ಪಾರ್ಟಿಷನಿಂಗ್ ನ ಕಲ್ತ್ಕೋಬೇಕು ಒಬ್ಬ ಜಿಜ್ಞಾಸು ಎಲ್ರೂ ಅಳವಡಿಸ್ಕೋಬೇಕು ಇದನ್ನ. ಇದರಿಂದ ಯಾರಿಗೂ ಎಕ್ಸ್ಕ್ಯೂಸ್ ಇಲ್ಲ. ಇದನ್ನ ಯಾರ್ಯಾರು ಅವಲಂಬಿಸಿದಾರೋ, ಇದರ ಅಸ್ತಿತ್ವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಾನು ಒಂದು ನಿಸ್ವಾರ್ಥವಾಗಿ ಅವ್ರಿಗಾಗಿ ದುಡಿಬೇಕು. ಇದು ಅಗತ್ಯ, ಇದು ಅನಿವಾರ್ಯ. ಅದೇ ತರ ಅದರ ಜೊತೆ ಜೊತೆಯಲ್ಲೇನೆ ತನಗೋಸ್ಕರ ಕೂಡ ದುಡ್ಕೋಬೇಕು. ಯಾವಾಗಪ್ಪ ಈ ಜಗತ್ತೆಲ್ಲ ಮುಳುಗಿದ ಮೇಲೆ, ನಿದ್ರೆಲ್ಲಂತೂ ನಮ್ಮನ್ನ ಯಾರು ಎಬ್ಬರ್ಸಿ ದುಡಿ ಅಂತ ಕೇಳೋದಿಲ್ವಾ? ಹಂಗೆ ಆ ನಿದ್ರೆಗೆ ಜಾರ ಅಂತ ಸಮಯನ ನಾವು ಸಾಧನೆಗಾಗಿ ಮೀಸಲಿಟ್ಕೋಬೇಕು. ಅಥವಾ ಈ ಜಗತ್ತೆಲ್ಲ ಮುಳುಗಿದಾಗ ಎಷ್ಟೋ ಕೆಲವರು ಜಗತ್ತು 6 ಗಂಟೆಗೆ ಬಿಟ್ಕೊಡ್ಬೋದು, ರಾತ್ರಿ 8 ಗಂಟೆಗೆ ಬಿಟ್ಕೊಡ್ಬೋದು, 10, 11 ಎಷ್ಟು ಗಂಟೆಗಾದ್ರೂ ಬಿಟ್ಕೊಡ್ಲಿ. ಅದು ಬಿಟ್ಟಾದ ಮೇಲೆ ತನಗೋಸ್ಕರ ದುಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇದನ್ನ ಅವಲಂಬಿಸಿರುವಂತವರಿಗೆ ಅವರನ್ನ ತಿರಸ್ಕಾರ ಭಾವದಿಂದ ನೋಡೋದಾಗ್ಲಿ ಅಥವಾ ಅವರ ಅಗತ್ಯಗಳನ್ನ ಈಡೇರಿಸದೇ ಇರೋದು, ಅವು ಹೇಳದ್ವಲ್ಲ ಒಂದಕ್ಕೊಂದು ಸರಣಿಯಾಗಿ ಸೇರ್ಕೊಂಡು ನಮಗೆ ಕಾಡ್ತವೆ ಹೊರತು ಆದ್ರಿಂದ ನಮಗೆ ಬಿಡುಗಡೆ ಕೊಡೋದಿಲ್ಲ. ಆಗಿರೋದ್ರಿಂದ ದಯಮಾಡಿ ಮುಕ್ತಿ ಮತ್ತೆ ಭುಕ್ತಿ ಈ ಎರಡು ಪಾರ್ಟಿಷನ್ ಮಾಡ್ಕೊಳ್ರಿ. ಜಾಗೃತ ಅವಸ್ಥೆ ಅಥವಾ ಎದ್ದಂತ ಸ್ಥಿತಿಯಲ್ಲಿ ಎಲ್ರಿಗೂನು ಇದನ್ನ ಅವಲಂಬಿಸಿರುವಂತವ್ರಿಗೆಲ್ಲರಿಗೂ ಇನ್ನೂ ನೀವು ಇನ್ನಷ್ಟು ಶ್ರಮ ಹಾಕಿ ಅವರ ಅಗತ್ಯಗಳನ್ನ ಈಡೇರಿಸ್ರಿ. ರಾತ್ರಿ ಆಯ್ತಾ ನಿಮಗಾಗಿ ದುಡ್ಕೊಳ್ಳಿ ಅಂತ ಕೇಳ್ತಾ ಈ ಒಂದು ಯುಕ್ತಿನ ಅಳವಡಿಸ್ಕೋಬೇಕು ಅಂತ ಎಲ್ರಲ್ಲೂ ಕೇಳ್ಕೊಳ್ತೀನಪ್ಪ. ಒಳ್ಳೆ ಪ್ರಶ್ನೆಯಪ್ಪ. ನಮಸ್ತೆ.